ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದು ಸೋಮನಾಥ ಜ್ಯೋತಿರ್ಲಿಂಗ. ಇದು ಶಿವಭಕ್ತರಿಗಷ್ಟೇ ಅಲ್ಲ, ಭಾರತದ ಧಾರ್ಮಿಕ ಮತ್ತು ಐತಿಹಾಸಿಕ ಪರಂಪರೆಯಲ್ಲಿಯೂ ಮಹತ್ವಪೂರ್ಣ ಸ್ಥಾನ ಹೊಂದಿದೆ. ಸೋಮನಾಥ ದೇವಾಲಯವು ಗುಜರಾತ್ ರಾಜ್ಯದ ಪ್ರಭಾಸ ಕ್ಷೇತ್ರದಲ್ಲಿದೆ.
ಕಾಲಾಂತರದಲ್ಲಿ ಬ್ರಹ್ಮನ ಪುತ್ರನಾದ ದಕ್ಷ ಪ್ರಜಾಪತಿ ದೇವಲೋಕದಲ್ಲಿ ಅತ್ಯಂತ ಪಂಡಿತರಾಗಿದ್ದರು. ಅವರಿಗಿದ್ದರು ಇಪ್ಪತ್ತೇಳು ಸುಂದರ ಪುತ್ರಿಯರು, ಚಂದ್ರನಿಗೆ ವಿವಾಹವಾಗಲು ನಿಶ್ಚಯಿಸಲ್ಪಟ್ಟವರು. ಈ ಪುತ್ರಿಯರು ನಕ್ಷತ್ರಗಳ ರೂಪಕ, ಕಾಲದ ಚಕ್ರವನ್ನು ಸೂಚಿಸುವವರು. ಚಂದ್ರನು ಎಲ್ಲರಿಗೂ ಪ್ರೀತಿಯಿಂದ ವರ್ತಿಸಬೇಕೆಂದು ದಕ್ಷನ ಆಶಯ. ಆದರೆ ಕಾಲ ಕಳೆಯುತ್ತಾ ಚಂದ್ರನ ಮನಸ್ಸು ಕೇವಲ ರೋಹಿಣಿಯಲ್ಲೇ ಬಂಧಿತವಾಯಿತು. ರೋಹಿಣಿ ಚಂದ್ರನಿಗೆ ಪ್ರಿಯೆಯಾದಳು. ಪ್ರತೀ ರಾತ್ರಿ ಚಂದ್ರನ ಬೆಳಕು ಆಕೆಯ ಕಂಗಳಲ್ಲಿ ಕಳೆದುಕೊಂಡಂತಿತ್ತು. ಆದರೆ ಈ ಅತಿ ಪ್ರೀತಿಯಿಂದ ಬೇಸರಗೊಂಡ ಇತರ ಪತ್ನಿಯರು ತಮ್ಮ ತಂದೆ ದಕ್ಷನ ಬಳಿಗೆ ಅಳುತ್ತಾ ಹೋದರು. ಕೋಪಗೊಂಡ ದಕ್ಷನು ಶಪಿಸಿದನು, ಓ ಚಂದ್ರ, ನಿನ್ನ ಶೋಭೆ ನಿಧಾನವಾಗಿ ಕ್ಷೀಣಿಸಲಿ. ಆ ಶಾಪದ ಫಲವಾಗಿ ಚಂದ್ರನ ಕಳೆ ನಿಧಾನವಾಗಿ ಕುಗ್ಗತೊಡಗಿತು. ಆಕಾಶವು ನಿಶ್ಚಲವಾದಂತಾಯಿತು.
ತನ್ನ ಬೆಳಕನ್ನು ಕಳೆದುಕೊಂಡ ಚಂದ್ರನು ವಿಷಣ್ಣನಾದನು. ಅವನು ಬ್ರಹ್ಮ, ವಿಷ್ಣು, ದೇವತೆಗಳನ್ನು ಬೇಡಿಕೊಂಡರೂ ಯಾರೂ ಸಹಾಯ ಮಾಡಲಿಲ್ಲ. ಕೊನೆಯಲ್ಲಿ ಅವನು ಪ್ರಭಾಸ ಕ್ಷೇತ್ರಕ್ಕೆ ಬಂದು ಮಹಾದೇವನ ತಪಸ್ಸು ಪ್ರಾರಂಭಿಸಿದನು. ಅವನ ತಪಸ್ಸಿನ ತೀವ್ರತೆಯಿಂದ ಆಕಾಶ ಕದಲಿತು, ನದಿಗಳು ಶಾಂತವಾದವು. ಅವನ ಹೃದಯದಿಂದ ಹೊರಬಂದ ಓಂ ನಮಃ ಶಿವಾಯ ಧ್ವನಿ ಭುವನವನ್ನು ಆವರಿಸಿತು. ಆ ಕ್ಷಣದಲ್ಲಿ ಒಂದು ದಿವ್ಯಜ್ಯೋತಿ ಪ್ರಭಾಸದ ಆಕಾಶವನ್ನು ಕತ್ತರಿಸಿ ಇಳಿಯಿತು. ಅಲ್ಲಿ ಪ್ರತ್ಯಕ್ಷನಾದರು ಮಹಾದೇವ. ಕಣ್ಣಿನ ಮಧ್ಯದ ತೃತೀಯ ನೇತ್ರದಲ್ಲಿ ಕರುಣೆ, ಮುಖದಲ್ಲಿ ಅಸೀಮ ಶಾಂತಿ. ಶಿವನು ಹೇಳಿದರು, ಓ ಚಂದ್ರ, ನಿನ್ನ ಶಾಪ ಸಂಪೂರ್ಣ ನಾಶವಾಗದು. ಆದರೆ ನೀನು ಕ್ರಮೇಣ ಕ್ಷೀಣಿಸಿ ಮತ್ತೆ ಬೆಳೆಯುವೆ. ನಿನ್ನ ಶೋಭೆಯಿಂದ ನಿನ್ನ ಹೆಸರಿನೆಡೆಗೆ ಈ ಕ್ಷೇತ್ರದ ಹೆಸರು ಸೋಮನಾಥ ಆಗಲಿ. ಅಂತೂ ಶಿವನು ತನ್ನ ದಿವ್ಯ ತೇಜದಿಂದ ಒಂದು ಜ್ಯೋತಿರ್ಲಿಂಗ ರೂಪಿಸಿದನು. ಆ ದಿವ್ಯ ಕ್ಷಣದಲ್ಲಿ ಭೂಮಿ ಕಂಪಿಸಿತು, ನದಿ ನಿಂತು ಹೋಯಿತು, ದಿವ್ಯಪ್ರಕಾಶ ಆವರಿಸಿತು. ಅಲ್ಲಿ ಉದಯವಾಯಿತು ಸೋಮನಾಥ ಜ್ಯೋತಿರ್ಲಿಂಗ. ಚಂದ್ರನು ಆ ಲಿಂಗದ ಸುತ್ತ ಪ್ರಣಾಮ ಮಾಡಿ ಪಾರಿತಾಪದಿಂದ ಮುಕ್ತನಾದನು. ಇದೇ ಸೋಮನಾಥ, ಶಿವನ ಮೊದಲ ಜ್ಯೋತಿರ್ಲಿಂಗ. ಕಾಲಕಾಲದಲ್ಲಿ ಮರುಮರು ನಿರ್ಮಾಣಗೊಂಡರೂ ಅದರ ತೇಜಸ್ಸು ಎಂದಿಗೂ ಕ್ಷೀಣಿಸಲಿಲ್ಲ. ಸೋಮನಾಥನ ಬೆಳಕು ಎಂದೆಂದಿಗೂ ಭಕ್ತರ ಹೃದಯದಲ್ಲಿ ಜ್ಯೋತಿಯಾಗಿ ಪ್ರಕಾಶಿಸುತ್ತಿದೆ. ಅದು ಚಂದ್ರನ ಕಳೆದುಕೊಂಡ ಕಿರಣವಲ್ಲ, ಶಿವನ ಕರುಣೆಯ ಬೆಳಕು. ಓ ಚಂದ್ರ, ನಿನ್ನ ಶಾಪ ಸಂಪೂರ್ಣ ನಾಶವಾಗದು. ಆದರೆ ನಿನ್ನ ಬೆಳಕು ಕ್ಷೀಣಿಸಿ ಮತ್ತೆ ಬೆಳೆಯುವಂತೆ ಮಾಡುತ್ತೇನೆ. ಹೀಗೆ ನಿನ್ನಿಂದಲೇ ಕಾಲದ ಚಕ್ರ ನಡೆಯಲಿ. ಇದೇ ಸೋಮನಾಥ ಜ್ಯೋತಿರ್ಲಿಂಗ.
ಶಿವನು ಹೇಳಿದನು, ಈ ಸ್ಥಳವು ಇಂದಿನಿಂದ ಸೋಮನಾಥ ಎಂದು ಖ್ಯಾತಿಯಾಗಲಿ. ನಿನ್ನ ಕಿರಣದಿಂದ ಈ ಲಿಂಗ ಶಾಶ್ವತವಾಗಿ ಬೆಳಗಲಿ. ಚಂದ್ರ ಲಿಂಗದ ಸುತ್ತ ಪರಿಕ್ರಮಿಸುತ್ತಿದ್ದಾನೆ. ಆಕಾಶದಲ್ಲಿ ಚಂದ್ರಮಂಡಲ ಪ್ರಕಾಶಿಸುತ್ತಿದೆ. ಇಂದಿಗೂ ಪ್ರಭಾಸ ಕ್ಷೇತ್ರದ ಸೋಮನಾಥ ದೇವಾಲಯದಲ್ಲಿ ಚಂದ್ರನ ಕಿರಣಗಳು ಲಿಂಗದ ಮೇಲೆ ಬೀಳುತ್ತವೆ. ಅದು ಶಿವನ ಕರುಣೆಯ ಶಾಶ್ವತ ಸಂಕೇತ. ಸೋಮನಾಥ ಶಿವನ ಮೊದಲ ಜ್ಯೋತಿರ್ಲಿಂಗ, ಯುಗಯುಗಾಂತರಕ್ಕೂ ಭಕ್ತರ ಹೃದಯಗಳಲ್ಲಿ ಬೆಳಕಿನಂತಿರುವ ದಿವ್ಯಶಕ್ತಿ.